ಬಸವಣ್ಣನ ವಚನಗಳು ಸಂಚಿಕೆ ಎಂಟು. ಧ್ವನಿ ಶಿವಕುಮಾರ, ಪ್ರಸ್ತುತಿ S K T V Kannada. ನಾದಪ್ರಿಯ ಶಿವನೆಂಬರು ನಾದಪ್ರಿಯ ಶಿವನಲ್ಲಯ್ಯ, ವೇದಪ್ರಿಯ ಶಿವನೆಂಬರು ವೇದಪ್ರಿಯ ಶಿವನಲ್ಲಯ್ಯ. ನಾದವ ನುಡಿಸಿದ ರಾವಣಂಗೆ ಅರೆ ಆಯುಷ್ಯವಾಯಿತು, ವೇದವನೋದಿದ ಬ್ರಹ್ಮನ ಶಿರ ಹೋಯಿತು. ನಾದಪ್ರಿಯನೂ ಅಲ್ಲ ವೇದಪ್ರಿಯನೂ ಅಲ್ಲ, ಭಕ್ತಿಪ್ರಿಯ ನಮ್ಮ ಕೂಡಲ ಸಂಗಮ ದೇವ. ನೋಡಿ, ಈ ಒಂದು ಸುಂದರ ವಚನದಲ್ಲಿ ಬಸವಣ್ಣನವರು ಹೇಳುತ್ತಾರೆ, ನಾದಪ್ರಿಯ ಶಿವನೆಂಬರು ಆದರೆ ನಾದಪ್ರಿಯ ಶಿವನಲ್ಲ, ವೇದಪ್ರಿಯ ಶಿವನೆಂಬರು ಆದರೆ ವೇದಪ್ರಿಯ ಶಿವನಲ್ಲ. ನಾದ ನುಡಿಸಿದಂತಹ ರಾವಣನಿಗೆ ಅರ್ಧ ಆಯುಷ್ಯವಾಯಿತು, ವೇದವನ್ನು ಓದಿದಂತಹ ಬ್ರಹ್ಮನಿಗೆ ತಲೆಯೇ ಹೋಯಿತು. ಹಾಗಾಗಿ ವೇದಪ್ರಿಯನೂ ಅಲ್ಲ ಹಾಗೂ ನಾದಪ್ರಿಯನೂ ಅಲ್ಲ, ಶಿವನು ಭಕ್ತಪ್ರಿಯ ಅಂತೇಳಿ ಈ ಒಂದು ವಚನದಲ್ಲಿ ಹೇಳುತ್ತಾರೆ. ಇಲ್ಲಿ ಶಿವನು ನಿಜವಾದ ಭಕ್ತಿಗೆ ಮಾತ್ರ ಒಲಿಯುತ್ತಾನೆ ಎಂಬುದು ಈ ಒಂದು ವಚನದ ಭಾವಾರ್ಥವಾಗಿದೆ. ನಂಬರು ನೆಚ್ಚರು ಬರಿದೆ ಕರೆವರು, ನಂಬಲರಿಯರೇ ಲೋಕದ ಮನುಜರು, ನಂಬಿ ಕರೆದೆಡೆ ಓ ಎನ್ನನೇ ಶಿವನು. ನಂಬದೆ ನೆಚ್ಚದೆ ಬರಿದೆ ಕರೆವರ ಕೊಂಬ ಮೆಟ್ಟಿ ಕೂಗೆಂದ ಕೂಡಲ ಸಂಗಮ ದೇವ. ನೋಡಿ, ಈ ಒಂದು ವಚನದಲ್ಲಿ ಶಿವನ ಮಹತ್ವವನ್ನು ಇಲ್ಲಿ ಹೇಳಿದ್ದಾರೆ. ನಂಬದೆ ವಿಶ್ವಾಸವಿಲ್ಲದೆ ಕರೆಯುವರು, ನಂಬಿ ಕರೆದರೆ ಶಿವ ಓ ಎನ್ನಲಾರನೆ. ವಿಶ್ವಾಸವಿಲ್ಲದೆ ಕರೆದು ವ್ಯರ್ಥವಾಗಿ ಕೂಗುವವರ ನೆತ್ತಿಯನ್ನು ತುಳಿದು ಕೂಗು ಎಂದು ನಮ್ಮ ಕೂಡಲ ಸಂಗಮ ದೇವ ನುಡಿದ ಎಂದು ಇಲ್ಲಿ ಹೇಳಿದ್ದಾರೆ. ಕೃತಾಯುಗದಲ್ಲಿ ಕೇತಾರವೆಂಬ ಮೂಲಸ್ಥಾನ, ತ್ರೇತಾಯುಗದಲ್ಲಿ ವಾರಣಾಸಿ ಎಂಬ ಮೂಲಸ್ಥಾನ, ದ್ವಾಪರ ಯುಗದಲ್ಲಿ ವಿರೂಪಾಕ್ಷವೆಂಬ ಮೂಲಸ್ಥಾನ, ಕಲಿಯುಗದಲ್ಲಿ ಪರ್ವತವೆಂಬ ಮೂಲಸ್ಥಾನ, ನಾನಾ ಸ್ಥಾನವ ಮೆಟ್ಟಿದ ಜಂಗಮವೇ ಲಿಂಗವೆಂದು ನಂಬಿದೆ ಕೂಡಲ ಸಂಗಮ ದೇವ. ಒಂದೊಂದು ಯುಗದಲ್ಲೂ ಒಂದೊಂದು ಮುಖ್ಯ ಪ್ರದೇಶ ಇದ್ದವು. ಅದೆಷ್ಟೋ ಸ್ಥಾನಗಳಿಗೆ ಹೋಗಿ ಮೆಟ್ಟಿ ಪೂಜಿಸುವ ಬದಲು ಜಂಗಮವೇ ಲಿಂಗವೆಂದು ನಂಬಿದೆ ಎಂದು ಇಲ್ಲಿ ಬಸವಣ್ಣನವರು ಹೇಳಿದ್ದಾರೆ. ಕಾಗೆ ಒಂದಗುಳ ಕಂಡಡೆ ಕರೆಯದೆ ತನ್ನ ಬಳಗವನು, ಕೋಳಿ ಒಂದು ಗುಟುಕ ಕಂಡಡೆ ಕೂಗಿ ಕರೆಯದೆ ತನ್ನ ಕುಲವನ್ನೆಲ್ಲವ. ಶಿವಭಕ್ತನಾಗಿ ಭಕ್ತಿ ಪಕ್ವವಿಲ್ಲದಿದ್ದಡೆ ಕಾಗೆ ಕೋಳಿಂದ ಕರಕಷ್ಟ ಕೂಡಲ ಸಂಗಮ ದೇವ.
ನೋಡಿ, ಈ ಒಂದು ವಚನದಲ್ಲಿ ಕಾಗೆ ಕೋಳಿ ಒಂದಗುಳನ್ನ ಆಹಾರ ಕಂಡರೆ ತನ್ನ ಬಳಗವನ್ನು ಕೂಗಿ ಕರೆಯುತ್ತವೆ. ಶಿವಭಕ್ತನಾಗಿ ಭಕ್ತಿಯುಳ್ಳವರ ಪರ ಇಲ್ಲದೆ ಹೋದರೆ ಕಾಗೆ ಕೋಳಿಗಳಿಗಿಂತಲೂ ಕರಕಷ್ಟವೆನ್ನಿಸುತ್ತದೆ ಎಂದು ಇಲ್ಲಿ ಬಸವಣ್ಣನವರು ಹೇಳಿದ್ದಾರೆ. ಸ್ವಾಮಿ ನೀನು ಶಾಶ್ವತ, ನೀನು ಎತ್ತಿದೆ ಬಿರಿದ ಜಗವೆಲ್ಲವರಿಯಲು, ಮಹಾದೇವ ಮಹಾದೇವ ಇಲ್ಲಿಂದ ಮೇಲೆ ಶಬ್ದವಿಲ್ಲ, ಪಶುಪತಿ ಜಗಕ್ಕೇಕೋ ದೇವ, ಸ್ವರ್ಗ ಮೃತ್ಯು ಪಾತಾಳದೊಳಗೆ ಒಬ್ಬನೇ ದೇವ ಕೂಡಲ ಸಂಗಮ ದೇವ. ನೋಡಿ, ಈ ವಚನದಲ್ಲಿ ಬಸವಣ್ಣನವರು ಶಿವನ ಮೇಲೆ ಇರುವ ಪ್ರೀತಿಯನ್ನು ಹೇಳುತ್ತಾ ಈ ಜಗತ್ತಿಗೆ ಮಹಾದೇವನೊಬ್ಬನೇ ದೇವರು, ಸ್ವರ್ಗ ಮರ್ತ್ಯ ಪಾತಾಳ ಲೋಕದಲ್ಲಿ ಇರುವುದು ಸಹ ಒಬ್ಬನೇ ದೇವರು, ಅವನೇ ಶಾಶ್ವತ ಎಂದು ಈ ವಚನದಲ್ಲಿ ಶಿವನ ಮಹತ್ವವನ್ನು ಹೇಳಿದ್ದಾರೆ. ಒಳ್ಳೆಯದನ್ನೇ ಹಂಚೋಣ, ಒಳ್ಳೆಯದನ್ನೇ ಮಾಡೋಣ. ಧನ್ಯವಾದಗಳು.